ನಮಸ್ಕಾರ ಸ್ನೇಹಿತರೆ, ನಿನ್ನೆಯ ಎಪಿಸೋಡ್ ನಲ್ಲಿ ಗಿಲ್ಲಿ ಜೊತೆ ಕಾಲ್ಕೆದರಿ ಜಗಳ ಮಾಡಿದ್ದ ಅಶ್ವಿನಿ ಗೌಡ ಇವತ್ತು ಮನೆಯ ಕ್ಯಾಪ್ಟನ್ ರಘು ಜೊತೆ ಕಿತ್ತಾಡ್ಕೊಂಡಿದ್ದಾರೆ. ರಘು ಮತ್ತು ಅಶ್ವಿನಿ ಗೌಡ ನಡುವಿನ ಲಡಾಯಿ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗಿದ್ದು ವೀಕ್ಷಕರ ಕುತೂಹಲವನ್ನ ಹೆಚ್ಚಿಸುವಂತೆ ಮಾಡಿದೆ. ನಿನ್ನೆಯ ಎಪಿಸೋಡ್ ನಲ್ಲಿ ಗಿಲ್ಲಿ ಜೊತೆ ಕಾಲ್ಕೆದರಿ ಜಗಳ ಮಾಡಿದ್ದ ಅಶ್ವಿನಿ ಗೌಡ ಇವತ್ತು ಮನೆಯ ಕ್ಯಾಪ್ಟನ್ ರಘು ಜೊತೆ ಕಿತ್ತಾಡ್ಕೊಂಡಿದ್ದಾರೆ. ಅಷ್ಟಕ್ಕೂ ಆಗಿದ್ದೇನು? ಗಾರ್ಡನ್ ಏರಿಯಾದಲ್ಲಿರುವ ಬೀನ್ ಚೇರ್ ಮೇಲೆ ಅಶ್ವಿನಿ ಗೌಡ ಕೂತಿರ್ತಾರೆ. ಕ್ಯಾಪ್ಟನ್ ಆಗಿ ಕೆಲಸ ಮಾಡಿಸುವ ಜವಾಬ್ದಾರಿ ರಘು ತಲೆ ಮೇಲೆ ಇರುತ್ತೆ. ಹೀಗಾಗಿ ಅಶ್ವಿನಿಯನ್ನ ಹುಡುಕುತ್ತಾ ರಘು ಬರ್ತಾರೆ. ಕೂತಿರೋದನ್ನ ಗಮನಿಸಿದ ರಘು ಗೌಡ ಕೆಲಸ ಮಾಡುವ ಕೋರಿಕೊಳ್ತಾರೆ. ರಘು, ಎಲ್ಲಪ್ಪ ಅಶ್ವಿನಿ ಅವರು ಸ್ವಲ್ಪ ಕ್ಲೀನ್ ಮಾಡೋಕೆ ಹೇಳಿ ಅಂತ ಹೇಳ್ತಾರೆ. ಅಶ್ವಿನಿ ಗೌಡ 10 ನಿಮಿಷ ನನಗೆ ರೆಸ್ಟ್ ಬೇಕು, ಬ್ಯಾಕ್ ಪೇನ್ ಆಗ್ತಿದೆ, ಮಾಡ್ತೀನಿ ಅಂತ ಹೇಳ್ತಾರೆ. ರಘು 10 ನಿಮಿಷದಲ್ಲಿ ಬ್ಯಾಕ್ ಪೇನ್ ಹೋಗುತ್ತಾ, ನೆಟ್ಟಿಗೆ ಕೆಲಸಗಳನ್ನ ಮಾಡೋದಕ್ಕೆ ಆಗಲ್ಲ, ಮಾತಾಡೋದು ಮಾತ್ರ ಅಂತ ಹೇಳ್ತಾರೆ. ಮಾಡೋದಿಲ್ಲ ಹೋಗ್ರಿ ಅಂತ ಹೇಳ್ತಾರೆ. ರಘು ಮಾಡ್ಕೋಬೇಡ ಹೋಗು ಅಂತ ಹೇಳ್ತಾರೆ. ಅಶ್ವಿನಿ ಗೌಡ ಹೋಗು ಗೀಗು ಅಂತೆಲ್ಲ ಮಾತನಾಡುವ ಅಧಿಕಾರ ನಿನಗೆ ಇಲ್ಲ ಅಂತ ಹೇಳ್ತಾರೆ. ರಘು ಹೇ ಕೈ ತೋರಿಸಿ ಮಾತನಾಡ್ಬೇಡ, ಕೈ ಇಳ್ಸು ಅಂತ ಹೇಳ್ತಾರೆ. ಅಶ್ವಿನಿ ಗೌಡ ನೀನ್ ಯಾರು ಮಾತನಾಡೋದಕ್ಕೆ? ರಘು ನೀನ್ ಯಾಕೆ ಕೈ ತೋರಿಸ್ತಿದ್ಯಾ, ಎಷ್ಟು ಅಂತ ಮರ್ಯಾದೆ ಕೊಡ್ತಾ ಇರ್ಲಿ ಅಂತ ಹೇಳ್ತಾರೆ. ಅಶ್ವಿನಿ ಗೌಡ ಯಾವನೋ ನೀನು ಅಂತ ಹೇಳ್ತಾರೆ. ರಘು ಗೌಡ ಹೋಗೆ ಅಂತ ಹೇಳ್ತಾರೆ. ಅಶ್ವಿನಿ ಗೌಡ ಕಳ್ಸಿ ನನ್ನ ಬಿಗ್ ಬಾಸ್ ಈಗಲೇ ಎನ್ನುತ್ತಾ ಡೋರ್ ತಟ್ಟಿದ್ದಾರೆ. ಇದಕ್ಕೆ ಬಿಗ್ ಬಾಸ್ ರಿಯಾಕ್ಷನ್ ಏನು ಅನ್ನೋದು ತೀವ್ರ ಕುತೂಹಲ ಮೂಡಿಸಿದೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.